ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಪ್ರೀತಿ ಮಾಡ್ತಿರೋ ವಿಷಯವನ್ನ ಬೃಂದ ಜಿ.ಪಿ. ಪಾಟೀಲ್ ಮತ್ತೆ ಅವರ ಅಪ್ಪಂಗೆ ಹೇಳೋಕೆ ಮುಂದಾಗ್ತದಾಳೆ. ಹಾಗಿದ್ರೆ ಹೇಳೇ ಬಿಟ್ಲ, ಏನಾಯ್ತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿಗೆ ಅರ್ಜುನ್ ತುಂಬಾನೇ ಇಷ್ಟ ಆಗ್ತಿದ್ದಾರೆ. ಇಲ್ಲಿ ಅರ್ಜುನ್ ಪ್ರೀತಿಯಲ್ಲಿ ಭಾರ್ಗವಿ ಬಿದ್ದದ್ದಾಗಿದೆ. ಇದನ್ನ ನೋಡ್ದಂತ ಬೃಂದಾಗ ಅನ್ಸುತ್ತೆ, ಭಾರ್ಗವಿ ಅರ್ಜುನ ಮದುವೆ ಆಗಿ ಬಂದ್ಬಿಟ್ರೆ ಏನ್ ಮಾಡುದು, ಖಂಡಿತ ನನ್ನ ಗಂಡ ಮತ್ತೆ ಅವಳ ಕಡೆ ಜಾರ್ ಬಿಡ್ತಾನೆ. ನಾನು ಈ ಮನೇಲಿ ನನ್ನ ಸ್ಥಾನಮಾನ ಮತ್ತೆ ನನ್ನ ಗಂಡನ ಉಳಿಸ್ಕೊಳ್ಳೋಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ಎಲ್ಲ ನೀರಲ್ಲಿ ಹೋಮ ಮಾಡಿದಾಗ ಆಗ್ಬಿಡ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು, ಖಂಡಿತ ಯಾವುದೇ ಕಾರಣಕ್ಕೂ ಭಾರ್ಗವಿ ನನ್ನ ಮನೆಗೆ ಬರಬಾರ್ದು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಅದೇ ರೀತಿಯಾಗಿ ಇತ್ತ ಕಡೆ ಅಪ್ಪ ರವೀಂದ್ರ ಭಟ್ಕಳ ಹತ್ರ ಕೂಡ ಬಂದಿದೆ, ನಿಮ್ಮ ಮಗಳು ಹುಡುಗಿ ಯಾವುದೋ ಹುಡುಗನ ಜೊತೆ ಬೀದಿ ಬೀದಿ ತಿರುಗ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ರವೀಂದ್ರ ಭಟ್ಕಳ್ ಅವ್ರು ಮಾತ್ರ, ಇದು ನನ್ನ ಮನೆ, ನನ್ನ ಮಗಳು ವಿಷಯ, ಅವಳ ವಿಷಯನ ನಿನಗೆ ಮಾತಾಡೋ ಯೋಗ್ಯತೆ ಇಲ್ಲ, ನನ್ನ ಮಗಳು ಆ ರೀತಿ ಪ್ರೀತಿ ಏನಾದರೂ ಮಾಡಿದರೆ ನನ್ನ ಮುಂದೆ ಬಂದು ಹೇಳ್ತಾಳೆ, ಆ ಹುಡುಗ ಬಡವ ಆದರೂ ಪರವಾಗಿಲ್ಲ, ನಾನು ಅವನ ಜೊತೆ ಮದುವೆ ಮಾಡ್ತೀನಿ, ನಿನ್ನಂಥ ದುಡ್ಡಿಂದೆ ಓಡೋಳಲ್ಲ ನನ್ನ ಮಗಳು, ಮೊದಲು ಇಲ್ಲಿಂದ ಹೋಗು ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಜಿ.ಪಿ. ಪಾಟೀಲ್ ಮಗ ಅನ್ನೋ ವಿಷಯವನ್ನೇ ಹೇಳಬೇಕು ಅಂತ ಬೃಂದ ಬಂದಿರ್ತಾಳೆ. ಬಟ್ ಅಪ್ಪನ ಮಾತನ್ನು ಕೇಳಿದ್ದ ರೊಚ್ಚಿಗೆದ್ದ ಅಲ್ಲಿಂದ ಹೋಗ್ಬಿಡ್ತಾಳೆ. ಹಾಗಂದ್ ಮಾತ್ರಕ್ಕೆ ಬೃಂದ ಸುಮ್ಮನಿರ್ತಾಳ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಭಾರ್ಗವಿ ಮನೆಗೆ ಬರಬಾರ್ದು ಅಂತ ಹೇಳಿದ್ದ. ಈ ಕಡೆ ಅರ್ಜುನ್ಗೆ ವಂದನಾ ಜೊತೆ, ಆ ಕಡೆ ಭಾರ್ಗವಿಗೆ ಬೇರೆ ಹುಡುಗನ ಜೊತೆ ಮದುವೆ ಮಾಡಿಸೋದಕ್ಕೆ ತರಾತುರಿಯಲ್ಲಿ ಮುಂದಾಗ್ತದಾಳೆ, ಪಿತೂರಿ ಮಾಡ್ತದಾಳೆ. ಇದರ ನಡುವೆ ಭಾರ್ಗವಿ ಅಪ್ಪನ ಮುಂದೆ ಅರ್ಜುನ ಕರ್ಕೊಂಡು ಹೋಗಿದ್ದಾಳೆ. ಕರ್ಕೊಂಡು ಹೋಗಿದೆ, ಇವರೇ ನಿಮ್ಮನ್ನ ಹುಷಾರಿಲ್ದಿರುವಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದು, ಕಾಳಜಿ ಮಾಡಿದ್ದು, ಜೊತೆಗೆ ಆಪರೇಷನ್ ಮಾಡಿಸೋದಕ್ಕೆ ದುಡ್ಡು ಕೊಟ್ಟಿದ್ದು, ಎಲ್ಲ ಇವರೇ ಹೆಲ್ಪ್ ಮಾಡಿದ್ದು ಅಂತ ಹೇಳ್ತಿದ್ರ. ಆ ಕಡೆ ರವೀಂದ್ರ ಭಟ್ಕಳ್ ಅವರು, ನೀನವತ್ತು ಜೆಪಿ ಅನ್ನೋ ಹೆಸರು ಹೇಳ್ತದ ಅಲ್ವಾ ಅಂತ ಹೇಳ್ತಾರೆ. ಮಾತನ್ನು ಕೇಳಿ ಅರ್ಜುನ, ಮುಗೀತು ನನ್ನ ಕತೆ, ಈಗ ನಾನು ಜೆಪಿ ಮಗ ಅಂತ ಗೊತ್ತಾಗತ್ತೆ ಅಂತ ಅನ್ಕೊಂಡು ಪಿಚಾಡ್ತಿದ್ದಾರೆ. ಇಲ್ಲಿವರೆಗೂ ಅವರು ಜೆಪಿ ಮಗ ಅಂತ ಹೇಳಬೇಕು ಅನ್ಕೊಂಡೆ ಮುಂದಾಗಿದ್ರು. ಬಟ್ ಈಗ ಯಾಕೋ ಹಿಂದೆ ಸರಿತಿದ್ದಾರೆ ಅರ್ಜುನ್. ಹಾಗಾದ್ರೆ ಇಲ್ಲಿ ಜೆಪಿ ಪಾಟೀಲ್ ಮಗ ಅನ್ನೋ ವಿಷಯ ಭಾರ್ಗವಿ ಮತ್ತೆ ರವೀಂದ್ರ ಭಟ್ಕಳ್ಗೆ ಗೊತ್ತಾಗತ್ತಾ? ಅತ್ತ ಕಡೆ ಬೃಂದ ಭಾರ್ಗವಿಗೆ ಮದುವೆ ಮಾಡಿಸೋದ್ರ ಜೊತೆಗೆ ಜೆಪಿ ಪಾಟೀಲ್ಗೆ ಹೋಗಿ ಭಾರ್ಗವಿನೇ ಅರ್ಜುನ್ ಪ್ರೀತಿ ಮಾಡ್ತಿರೋದು ಅನ್ನೋ ವಿಷಯವನ್ನ ಹೇಳ್ತಾಳ. ಈ ಒಂದು ವಿಷಯ ಗೊತ್ತಾದ್ರೆ ಜೆಪಿ ಏನ್ ಮಾಡ್ಬೋದು? ಭಾರ್ಗವಿ ಮನೆಗೆ ನುಗ್ಗಿದ್ದೆ ಮತ್ತೆ ಬೆದರಿಕೆ ಹಾಕ್ಬೋದಾ? ಏನ್ ಮಾಡ್ತಾರೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.